ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್, ಒಂದು ನಿಮಿಷ, ಒಂದು ನಿಮಿಷ. ಟ್ರೈಲರ್ ತುಂಬ ತುಂಬಾ ಅದ್ಭುತವಾಗಿದೆ. ನಾನು ಅದೇ ಹೇಳಿದೆ, ವಿಕಿ ನೋಡಿದ ತಕ್ಷಣ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಅಷ್ಟು. I think ತುಂಬಾ ಅಮೇಝಿಂಗ್ ಆಗಿದೆ, ಬೇರೆ ಲೆವೆಲೇ ಇದೆ. ನಾನು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಬೇರೆ ಲೆವೆಲ್ ಇದೆ. ಯಾಕಂದರೆ ಪ್ರತಿ ಒಂದು ಸಲ ನೀವು ತಮಿಳಾಗಲಿ ಮಲಯಾಳಂ ಆಗಲಿ ನೋಡಿ, ಒಂದು ವಿಭಿನ್ನವಾದ ಸಿನಿಮಾನ ಯಾವ ರೀತಿ ಸ್ವೀಕರಿಸ್ತಾರೆ ಅಂತ ನೋಡಿ. ಯಾಕಂದರೆ ಅವ್ರು ನೋಡೋದು ಒಂದೇ ಆ್ಯಂಗಲ್ ನೋಡೋದು, ಎಲ್ಲ ಆ್ಯಂಗಲ್ಸ್ ನೋಡ್ತಾರೆ ಅವರು. ಡೈರೆಕ್ಷನ್ ಇರ್ಬೋದು, ಪರ್ಫಾರ್ಮೆನ್ಸಸ್ ಇರ್ಬೋದು, ಚಿಕ್ಕ ಚಿಕ್ಕ ಪಾತ್ರಗಳಿರ್ಬೋದು, ಅದನ್ನ ನೋಟಿಫೈ ಮಾಡ್ತಾರೆ. ನಮ್ಮ ಕನ್ನಡ ಆಡಿಯನ್ಸ್ ನೋಡ್ತಾರೆ, ನೋಡಿ ಈ ಪಿಕ್ಚರ್ ನೋಡಿ, ನಾನು ಇವತ್ತೇ ಬರ್ದ್ಕೊಡ್ತೀನಿ, ಈ ಸಿನಿಮಾ ಸೂಪರ್ ಆಗಿ ಹೋಗುತ್ತೆ. ಅದೇ ನನಗೆ ಗೊತ್ತಿಲ್ಲ, ನಾನು ಟ್ರೈಲರ್ ನೋಡಿದಾಗಿಂದ ನನಗೆ ಮುಂಚೆನೆ ತೋರಿಸಿದ್ರು. I was very impressed actually. ಈ ವಿಕಿ ಬಗ್ಗೆ ಹೇಳ್ಬೇಕಾದ್ರೆ ನನಗೆ ಫಸ್ಟು ಕಡ್ಡಿಪುಡಿ ಇದರಲ್ಲಿ ಅಸೋಸಿಯೇಟಾಗಿ ವರ್ಕ್ ಮಾಡಿದ್ರು, ಅದ್ರಲ್ಲಿ ಚಿಕ್ಕ ಪಾತ್ರನೂ ಮಾಡಿದ್ದಾರೆ. ಅದಾದಮೇಲೆ ಕೆಂಡ ಸಂಪಿಗೆ ನೋಡಿ, ಸೂರ್ಯ ಅವ್ರಿಗೆ ಎಷ್ಟು ಕಾನ್ಫಿಡೆನ್ಸ್ ಇದ್ರೆ ಅವ್ರ ಕೈಲೇ ಹೀರೋ ಪಾತ್ರ ಮಾಡಿಸಿದ್ರೆ. ಆ ಪಿಕ್ಚರ್ ಅಷ್ಟೇ ಸೂಪರ್. ಆ ಪಿಕ್ಚರ್ಗೂ ಹೋಗಿದ್ದೆ, ಪ್ರಿವ್ಯೂ ಶೋಗೆ ಹೋಗಿದ್ದೆ ನಾನು. ಅದೇ ರೀತಿ ಕಾಲೇಜ್ ಕುಮಾರ್, ಇವಾಗ kalapathar. ಇದ್ರಲ್ಲಿ ನೋಡಿ ಒಂದು ಐಡೆಂಟಿಫಿಕೇಶನ್ ಇದೆ, ಕೆ ಅನ್ನೋ ವರ್ಡ್ನ ಬಿಟ್ಟಿಲ್ಲ ಅವರು.
ಹೌದು ಹೌದು.
ಓಕೆ, ಕಡ್ಡಿಪುಡಿ, ಕೆಂಡ ಸಂಪಿಗೆ, ಕಾಲೇಜ್ ಕುಮಾರ್ ಆ್ಯಂಡ್ kalapathar, ಎಲ್ಲಾದ್ರೂ ಕೆ ಇದೆ. ಕೆ ಯಾರು ಯೂಸ್ ಮಾಡ್ತಾರೆ ಗೊತ್ತಾ? ಯಾರು ಕಿಂಗ್ ಆಟಿಟ್ಯೂಡ್ ಇರುತ್ತೋ ಅವರೇ ಯೂಸ್ ಮಾಡೋದು. ಸೊ ನನಗನ್ಸುತ್ತೆ ಈ ಟ್ರೈಲರ್ ನೋಡಿದ್ಮೇಲೆ I think it's very brilliant. ಅದರಲ್ಲಿ ನಂಗೆ ನಾಗಭರಣ ನೋಡಿ ಭಾಳ ಖುಷಿ ಆಯಿತು. ರಾಜೇಶ್ ನಟರಂಗ್ ಇರ್ಬೋದು, ಆ್ಯಂಡ್ ಪ್ರತಿಯೊಂದು ಪಾತ್ರನೂ ಅಷ್ಟೇ. ನಮ್ಮ ಧನ್ಯ ತುಂಬ ಬೇರೆ ಥರ ಕಾಣ್ತಾರೆ. ಈಗ ಧನ್ಯ ನಾವು ನೋಡಿದ ರೀತಿ ಚಿಕ್ಕ ಮಕ್ಕಳಿಂದ ಮಗುವಿಂದ ನೋಡಿದ್ದೀನಿ. ಆ ಮಗುವಿಂದ ನೋಡ್ಬೇಕಾದ್ರೆ ಇವತ್ತು ಇಷ್ಟು ಮಟ್ಟಿಗೆ ಯಾಕೆ ಮಾಡ್ತಾರೆ ಅಂತ ಭಾಳ ಹೆಮ್ಮೆ ಅನಿಸುತ್ತೆ. ಆಮೇಲೆ ಪೂರ್ಣಿಮೆ ವಿಷಯ ಒಂದು ಹೇಳಿದ್ರು ವಿಕಿ, ಈ ಥರ ಭಾಳ thanks, ನೀವು ಎಷ್ಟು ಚೆನ್ನಾಗಿ ಪ್ರೊಡ್ಯೂಸರ್ನು ಇಡೀ ಟೀಮ್ನ ಹ್ಯಾಂಡಲ್ ಮಾಡಿದೆ ಅಂತ. ಯಾರ ಮಗಳು ಅವರು? ಅದು ಬ್ಲಡ್ಲೇ ಇದೆ ಅದು.
ನಿಜ.
ಪಾರ್ವತಮ್ಮನವ್ರ ಮಗಳಲ್ವಾ, ಮತ್ತೆ ಇನ್ಯಾರ ಮಗಳು ಬರ್ದೆ ಹೆಂಗಿರುತ್ತೆ ಅದು? ಯಾಕಂದ್ರೆ ಅಮ್ಮನ್ನ ಬರೀ ಎಲ್ಲ ರಫ್ ಅಂತ ಇಲ್ಲ, ಅಮ್ಮ ರಫ್ ಜೊತೆ ಸಾಫ್ಟು ಇದೆ. ಎರಡು ಅವತಾರ ಅವ್ರು ಯಾವತ್ತೂ ರಫ್ ಯಾವಾಗ ಇರ್ಬೇಕು ರಫ್ ಆಗಿರ್ತಾರೆ, ಸಾಫ್ಟ್ ಯಾವಾಗ ಇರ್ಬೇಕು. ಪಿಕ್ಚರ್ ಆಗ್ಬೇಕಂದ್ರೆ ನಾವು ಸಾಫ್ಟ್ ಆಗಿರ್ಬೇಕಾಗುತ್ತೆ, ರಫ್ ಆಗಿರ್ಬೇಕಾಗುತ್ತೆ. ಅದನ್ನ ಹ್ಯಾಂಡಲ್ ಮಾಡೋ ಚೆನ್ನಾಗಿ ಮಾಡಿದ್ದಾರೆ ಪೂರ್ಣಿಮಾ ಅವರು. ಅದಕ್ಕೆ ಆಲ್ the best. And ನಾನು ಭಾಳ ಹೆಮ್ಮೆ ಅನಿಸ್ತಾ ಇದೆ ವಿಕಿ ಬಗ್ಗೆ ಹೇಳ್ಬೇಕಂದ್ರೆ. kalapathar ನನಗೆ ತುಂಬ ಫೇವ್ರೆಟ್ ಟೈಟ್ಲ್ ಇದು. ಅಮಿತಾಬ್ ಬಚ್ಚನ್ ಅವ್ರದ್ದು kalapathar ಬಂತು. ಅವಾಗಿಂದ ನಾನು ಅಮಿತಾಬ್ ಬಚ್ಚನ್ ದೊಡ್ಡ ಫ್ಯಾನ್. ನಾನು kalapathar ಅಂದ ತಕ್ಷಣ ನಾನು ಓಕೆ kalapathar ಆ ಲೆವೆಲ್ಲೇ ಇರ್ಬೇಕಂತ ನಾನು ಆಸೆ ಪಡ್ತೀನಿ. ಯಾಕಂದ್ರೆ ಯಾವತ್ತು ಅಂದ್ರೆ ಒಂದು ಶಿಲ್ಪಿ ಆಗ್ಬೇಕಂದ್ರೆ ಕಲ್ಲು ಅವಶ್ಯಕತೆ ಇದೆ. ನಾವೇನಾದ್ರೂ ಆಗ್ಬೇಕಂದ್ರೆ ಒಂದು ಕಲ್ಲು ಸುಮ್ಮನೆ ಇಲ್ಲ, ಕಲ್ಲಿಗೂ ಜೀವ ಇದೆ, ಕಲ್ಗೂ ಒದ್ದೆ ಇದೆ, ಕಣ್ಣೀರಿದೆ, ಎಮೋಷನ್ಸ್ ಇದೆ. I think motivation ಏನ್ ಆಗುತ್ತೆ ಅದು ಇಂಪಾರ್ಟೆಂಟ್ ಆಗುತ್ತೆ. I think ಈ ಕತೆ ಮೋಸ್ಟ್ಲಿ ಮೋಟಿವೇಶನ್ ಮೇಲೆ ಬೇಸ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. I think good, ಯಾಕಂದ್ರೆ ಪ್ರತಿಯೊಬ್ಬರು ಮೋಟಿವೇಟ್ ಆಗಬೇಕು. ಯಾತಿಗೋಸ್ಕರ ನಾವು ಬದುಕಬೇಕು ಅದಕ್ಕೆ ಮೋಟಿವೇಟ್ ಆಗಬೇಕು, ಯಾತಿಗೋಸ್ಕರ ನಾವು ಕರಿಯರ್ ಚೂಸ್ ಮಾಡಬೇಕು ಅದಕ್ಕೆ ಮೋಟಿವೇಟ್ ಆಗಬೇಕು, ಯಾತಿಗೋಸ್ಕರ ಎಲ್ಲರನ್ನೂ ಪ್ರೀತಿಸ್ಬೇಕು ಅದಕ್ಕೆ ಮೋಟಿವೇಟ್ ಆಗಬೇಕು, ಒಳ್ಳೆತನ ಬಯಸ್ಬೇಕು ಅದಕ್ಕೆ ಮೋಟಿವೇಟ್ ಆಗಬೇಕು, ಒಳ್ಳೆ ಸಿನಿಮಾ ಬರ್ಬೇಕು ನೋಡ್ಬೇಕು ಅದಕ್ಕೆ ಮೋಟಿವೇಟ್ ಆಗಬೇಕು. ನಮ್ಮ ಕನ್ನಡ ಸಿನಿಮಾ ಇವತ್ತು ಇಂಟರ್ನ್ಯಾಷನಲ್ ಲೆವೆಲ್ ಮಾತಾಡ್ತಾರೆ. ಹಂಗಿರ್ಬೇಕಾದ್ರೆ ಎಲ್ಲ ಸಿನಿಮಾಗಳನ್ನ ಹೋಗಿ ನೋಡಿ, ಖಂಡಿತ ಏನಾದ್ರೂ ಒಂದು ಒಳ್ಳೆ ಅಂಶ ಇರುತ್ತೆ, ಆ ಒಳ್ಳೆ ಅಂಶನ ನೀವು ಸ್ಪ್ರೆಡ್ ಮಾಡಿ. ಅಂಶ ಸ್ಪ್ರೆಡ್ ಮಾಡಿದಾಗ ಕನ್ನಡ ಭಾಷೆ ಇಂಪ್ರೂವ್ ಆಗುತ್ತೆ. ಇವತ್ತು ಆಲ್ರೆಡಿ ಇಂಪ್ರೂವ್ ಆಗ್ತಾ ಇದೆ. ಚಿಕ್ಕ ಚಿಕ್ಕ ಸಿನಿಮಾಗಂತ ಅನ್ಕೋಬಾರ್ದು, ಎಲ್ಲ ಸಿನಿಮಾನೇ ಚಿಕ್ಕದಾಗಿ big budget small budget no, it's a film ಅಷ್ಟೇ, it's a film. ಏನ್ ದುಡ್ಡು ಹಾಕ್ಬಿಟ್ಟು ಒಂದು ಸಾವಿರಾರು ಕೋಟಿ ಹಾಕ್ಬಿಟ್ರೆ ಸಿನಿಮಾನ ಇಲ್ಲ. ನಾವು ಮಾಡ್ಬೇಕಾದ್ರೆ ಜನ್ಮದ ಜೋಡಿ ಮಾಡ್ಬೇಕಾದ್ರೆ 60 ಲಕ್ಷದಲ್ಲಿ ಮಾಡ್ದವು. ಅವಾಗ ಯಾರು ಗೊತ್ತಿತ್ತು ಇಷ್ಟು ಮಟ್ಟ ಕಲೆಕ್ಟ್ ಆಗುತ್ತೆ ಅಂತ? ಇಲ್ಲ. ಕತೆ ಮುಖ್ಯ, ಆಮೇಲೆ ನಾವೇನ್ ತೆಗಿತೀವೋ ಅದು ಮುಖ್ಯ, ವೇಸ್ಟ್ ಮಾಡೋದು ಮುಖ್ಯ ಅಲ್ಲ. ಬಟ್ ಸಿನಿಮಾ ಬಂದು ಕೂರಿಸ್ಬೇಕು, ಸಿನಿಮಾ ನೋಡಿದಾಗ ಹಂಗೆ ಅನ್ಸ್ಬೇಕು, ಓ ಮೈ ಗಾಡ್ ಅನ್ಸ್ಬೇಕು. ಇವತ್ತು ಅಫ್ಕೋರ್ಸ್ ಎಲ್ಲ ಮೀಡಿಯಾಗಳಿದೆ, ಜಾಸ್ತಿ ಇದೆ, ಎಲ್ಲ ಸ್ಪ್ರೆಡ್ ಮಾಡ್ತಾರೆ. ದಯವಿಟ್ಟು ಎಲ್ಲ ಮೀಡಿಯಾದವರು ಅಷ್ಟೇ, ಸೋಷಿಯಲ್ ಮೀಡಿಯಾ ಇರ್ಬೋದು, ಇಲ್ಲ ಟೆಲಿವಿಷನ್ ಇರ್ಬೋದು, ಪ್ರೆಸ್ ಅವ್ರು ಇರ್ಬೋದು, ಸಪೋರ್ಟ್ ಮಾಡಿ, ಒಳ್ಳೆ ಪಾಯಿಂಟ್ಸ್ನ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ ಕನ್ನಡನ ಉಳಿಸಿ ಬೆಳೆಸಿ. ಜೈ ಹಿಂದ್, ಜೈ ಕನ್ನಡ.
ಜೋರಾಗಿ ಚಪ್ಪಾಳೆಯಿಂದ ಶಿವಣ್ಣ, ನೀವು ಒಂದು ಮಾತು ಹೇಳಿದ್ರಿ, ಕೆ the letter K, ಯಾರಿಗೆ ಕಿಂಗ್ ಆಟಿಟ್ಯೂಡ್ ಇರುತ್ತೆ ಅದು ಅವ್ರಿಗೆ ಕೆ ಅಂತ. ಅದಕ್ಕೆ ಶಿವಣ್ಣ ನಿಮ್ಗೆಲ್ಲ ಕರೆಯೋದು ಕರುನಾಡ ಚಕ್ರವರ್ತಿ ಅಣ್ಣ. ಅದೇ ಅಣ್ಣ ನಿಮ್ಗೆ ಇರೋದು ಕೆ ಆಟಿಟ್ಯೂಡ್ ಕಿಂಗ್. ಬಟ್ ಶಿವಣ್ಣ, ಸಿನಿಮಾದಲ್ಲಿ ನಮ್ಮ ಹೀರೋ ಒಂದು ಟ್ರಿಕ್ ಮಾಡ್ತಾರೆ ಅಣ್ಣ, ಆ ಬ್ರಷ್ ಅಲ್ಲಿ ಆಗ್ಲಿ ಏನೇ ಆಗ್ಲಿ ಇರೋದು ಒಂದ್ಸರಿ ಮಾಡಿ ಸರ್, ಮಾಡ್ತೀರಾ ಪ್ಲೀಸ್? ಹಾ, ನೀವೇ ಸರ್. ಆ ಬ್ರಷ್ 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 ತಮ್ಮ ತಮ್ಮ ಕಮನ್ ಸರ್, ನೋಡಿ ಶಿವಣ್ಣ ಅದು.
ವಿಕ್ಕಿ ಅವ್ರು ಮಾಡ್ಬೇಕು.
ಬನ್ನಿ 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 ಬನ್ನಿ.
ರೀಸೆಂಟ್ ಆಗಿ ಒಂದು ಕಿಚನ್ ಸಾಂಗ್ ರಿಲೀಸ್ ಆಗಿತ್ತು, ಸಿಕ್ಕಾಪಟ್ಟೆ ಇಷ್ಟ ಆಗಿದೆ. ಬ್ರಷ್ನ ಹೆಂಗೆ ತಿರುಗಿಸ್ತಾರೆ ಗೊತ್ತಾ ನಮ್ಮ ಧನ್ಯ ಅವರು, ವಿಕ್ಕಿ ಅವರು. ಈಗ ನಿಮ್ಮ ಮುಂದೆ ಲೈವ್ ಆಗಿ ತಿರುಗಿಸ್ತಾರೆ. ಓಕೆ, ಧನ್ಯ ಅವರು ಆಲ್ರೆಡಿ ಸ್ಟಾರ್ಟ್ ಮಾಡೇ ಬಿಟ್ರು.
ಎಲ್ಲರೂ ಸ್ಟೇಜ್ ಮೇಲೆ ಇದ್ದಾರೆ. ವಿನಯ್ ಸರ್ ನಂಗೆ ಬಿಡಕ್ಕಾಗತ್ತಾ? ವಿನಯ್ ಸರ್ ದಯವಿಟ್ಟು ಪ್ಲೀಸ್ ಸ್ಟೇಜ್ ಮೇಲೆ ಬರಬೇಕು ಸರ್. ಬನ್ನಿ ಸರ್, ಒಂದ್ಸರಿ ಟ್ರೈ ಮಾಡೋಣ, ಬನ್ನಿ ಸರ್, ಬನ್ನಿ ಸರ್.
ಏ
ಏಯ್
ಅಲ್ಲ, ಏ ಇಮ್ರಾನ್, ನಮ್ ಶಿವಣ್ಣ ಎಂತೆಂತ ಲಾಂಗ್ ಅನ್ನೇ ಒಂದ್ ಬೆರಳಲ್ಲಿ ತಿರುಗಿಸಿದ್ದಾರೆ.
it's okay.
ಈ ಬ್ರಷ್ ಎಲ್ಲ ಯಾವ ಲೆಕ್ಕ ಅಲ್ವಾ?
ಕಮಾನ ಕಮ ಶಿವಣ್ಣ. ಪೂರ್ಣಿಮಾ ಮೇಡಮ್, ಮೇಡಮ್ ತಾವು ಸ್ಟೇಜ್ ಮೇಲೆ ಬನ್ನಿ, ಸ್ಟೇಜ್ ಮೇಲೆ ಬನ್ನಿ, ಸ್ಟೇಜ್ ಮೇಲೆ ಬನ್ನಿ, ದಯವಿಟ್ಟು ಸ್ಟೇಜ್ ಮೇಲೆ ಬಂದ್ಬಿಡಿ. ಸ್ಟೇಜ್ ಮೇಲೆ ನೀವೇನು ಮಾಡಬೇಡಿ, ಸ್ಟೇಜ್ ಮೇಲೆ ಬಂದ್ಬಿಡಿ ಪ್ಲೀಸ್. ನಾವೇ ಬಂದು ಕರ್ಕೊಂಡು ಬರ್ತೀವಿ, ಬನ್ನಿ ಸ್ಟೇಜ್ ಮೇಲೆ.
Yes ma'am. This is the moment, complete family ಎಲ್ಲ ಇಲ್ಲೇ ಇದ್ದಾರೆ. ಸೊ ಜೋರಾಗಿ ಚಪ್ಪಾಳೆ ಟ್ರೈ ಮಾಡೋಣ, ಆಯ್ತಾ?
ಆ ಪ್ರೊಡ್ಯೂಸರ್ಸ್ ಬರಲಿ.
ಓಕೆ ಪ್ರೊಡ್ಯೂಸರ್ ಸರ್, ದಯವಿಟ್ಟು ಶಿವಣ್ಣ ನಿಮಗೋಸ್ಕರ ಒಂದು ಸ್ಪೆಷಲ್ ಗಿಫ್ಟ್ ಇದೆ ಸರ್.
ಈಗ
ನಮ್ಮ ಡೈರೆಕ್ಟರ್ ಬಂದಾಗಿದ್ದಾರೆ, ಆ ಸ್ಪೆಷಲ್ ಗಿಫ್ಟ್ ಹೇಳು
ಶಿವಣ್ಣಗೋಸ್ಕರ ಒಂದು ಸ್ಪೆಷಲ್ ಗಿಫ್ಟ್ ಅನ್ನ ನಿರ್ಮಾಪಕರಿಬ್ರು ತಂದಿದ್ದಾರೆ. kalapathar ಸಿನಿಮಾದ ನಿರ್ಮಾಪಕರಾದಂತಹ ನಾಗರಾಜ್ ಹಾಗೂ ಸುರೇಶ್ ಅವರು. ಆ ಗಿಫ್ಟ್ ಏನು ಅಂತ ನಮ್ಗಂತೂ ಗೊತ್ತಿಲ್ಲ, ಶಿವಣ್ಣ ಇಲ್ಲೇ ಓಪನ್ ಮಾಡ್ತಾರೆ.
Shiva. Yes, can you get the gift? Gift ತಗೊಂಡ್ ಬನ್ನಿ ಸ್ವಲ್ಪ, ಸರ್ಪ್ರೈಸ್ ಅದು. ಶಿವಣ್ಣ ನೀವೇ ಓಪನ್ ಮಾಡಬೇಕು ದಯವಿಟ್ಟು. ಸಿಸ್ಟರ್ನ ನೋಡಿದ್ರಿ, ಏನ್ ಅನ್ಸ್ತು ಸರ್?
ಎಲ್ರಿಗೂ ನಮಸ್ಕಾರ. kalapathar ಅಂದ್ರೆ ಒಂದು ಕರಿಕಲ್ಲು. ಆ ಕರಿಕಲ್ಲಿಂದ ಮಾಡಿರೋ ಒಂದು ಸ್ಟ್ಯಾಚ್ಯೂ ಬಗ್ಗೆ ಒಂದು ಕತೆ. ಸೊ ಯಾರು ಯಾವತ್ತೂ ಒಂದು ಸ್ಟ್ಯಾಚ್ಯೂ ಬಗ್ಗೆ ಕತೆ ಮಾಡಿಲ್ಲ. ಸೊ ಅದನ್ನ ಇಲ್ಲಿ ನೋಡೋಕೆ ತುಂಬಾ ಖುಷಿ ಆಯ್ತು. ಮತ್ತೆ ನಮ್ಮ ಉತ್ತರ ಕರ್ನಾಟಕ ನೋಡೋಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದರಲ್ಲಿ. ಮತ್ತೆ ಈ ಸಿನಿಮಾದಲ್ಲಿ ಮಾಡಿರೋರು ಪ್ರತಿಯೊಬ್ರು ನಮ್ಗೆ ತುಂಬಾ ಕ್ಲೋಸು. ಮೊದಲಿಗೆ ಧನ್ಯ ತುಂಬಾ ಚೆನ್ನಾಗಿ ಕಾಣಿಸ್ತಾಳೆ, ಅದಕ್ಕಿಂತ ಹೆಚ್ಚಾಗಿ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾಳೆ. ಮತ್ತೆ ಸುರೇಶ್ ಅವರು ನನ್ನ ಅಂದೊಂದಿತ್ತು ಕಾಲ ಸಿನಿಮಾ ಕೂಡ ಪ್ರೊಡ್ಯೂಸ್ ಮಾಡಿದ್ದಾರೆ, ಈ ಸಿನಿಮಾ ಕೂಡ ಪ್ರೊಡ್ಯೂಸ್ ಮಾಡಿದ್ದಾರೆ.
ವೆರಿ ಸೂನ್ ಅದು ಬರುತ್ತೆ, ಅದು ಬರುತ್ತೆ.
ಆಮೇಲೆ ರಾಜೇಶ್ ನಟರಂಗ್ ಅವರು ನನ್ನ ಹಿಂದಿನ ಸಿನಿಮಾದಲ್ಲಿ ನನ್ನ ತಂದೆ ರೋಲ್ ಮಾಡಿದ್ದಾರೆ. ಆಮೇಲೆ ವಿಕ್ಕಿ ಅವರು 3 ಸಿನಿಮಾ ಆಕ್ಟ್ ಮಾಡಿ ಇವಾಗ ಫೈನಲ್ ಆಗಿ ಡೈರೆಕ್ಟ್ ಮಾಡ್ತಿದ್ದಾರೆ. ಹಲವಾರು ಕತೆಗಳು ನನಗೆ ಹೇಳಿದ್ದಾರೆ, ಅವ್ರು ತುಂಬಾ ಚೆನ್ನಾಗಿ ಕತೆ ಹೇಳ್ತಾರೆ, ಅದೇ ರೀತಿ ಮಾಡಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಇಡೀ ತಂಡಕ್ಕೆ ನನ್ನಿಂದ.